ನೀವು ಕಲೆಕ್ಷನ್ ಸಾರಿ ಅನ್ನಾರಿಪ್ಪ ಮತ್ತೆ.
ಹಾ, ನ್ಯೂ ಕಲೆಕ್ಷನ್ ಸಾರಿ.
ನೋಡ್ರಿ, pink colour, pink colour sari, ಹಸಿರು ಸೀರೆ ರೀ, ಹಸಿರು ಮಡಿ, Kanchipuram sari.
ಪತ್ಲಾ daily wear sari, Kanchipuram,
ಮತ್ತು ಇದೊಂದು ವರ್ಕಿಂದ್ರಿ. ಇವು ವರ್ಕಿನು, ಇವು ಡೈಲಿ ವೇರ್. ಇದು ಡೈಲಿ ವೇರಿಂದ ಸಣ್ಣ ಪುಟ್ಟ ಫಂಕ್ಷನ್ ನೋಡಿ ಇವು.
ಸಣ್ಣ ಪುಟ್ಟ ಫಂಕ್ಷನ್ಗೆ ಕಾಟನ್ ಸೀರೆ,
ಇದು ಕಾಟನ್ ಸೀರೆ ರೀ.
ಡೈಲಿ ವೇರ್ ಒಳಗೆ ಇದೊಂದು.
ಹ್ಞೂ ಡೈಲಿ ವೇರ್ ಒಳಗೆ ಮಸ್ತ್ ಅದಾವಲ್ಲ ಸೀರೆ.
ಇವು
ಹ್ಞೂ
ಇವು ಡೈಲಿ ವೇರ್.
ಡೈಲಿ ವೇರ್ ಒಳಗೆ ಇದು ನೋಡ್ರಿ ಎಷ್ಟು ಚಂದ ಐತ್ರಿ ಬನಾರಸಿ ಒಳಗೆ ರೀ.
ಇದೊಂದು ಮಡಿ ಬನಾರಸಿ, ಕಲರ್ ಸೇಮ್, ಡಿಸೈನ್ ಅಲಗ.
ಹ್ಞೂ ಹ್ಞೂ ಕಲರ್ ಸೇಮ್ ರೀ, ಡಿಸೈನ್ ಬೇರೆ ಬೇರೆ ಐತಿ. ಅದು ಕಾಂಚೀಪುರಂ ಸಾರಿ ರೀ, ಮಸ್ತ್ ಐತ್ರಿ ಅದು ಸೀರೆ.
ಎರಡು ಕಲರ್ ಅದಾವ.
ಹ್ಞೂ ಅಂಥವು ಎರಡು ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಐತ್ರಿ.
ಇದೊಂದು ತೊಗೊಂಬಂದಿದ್ದಲ್ಲ ಹೋತ ಒಂದು.
ಹಾಂ, ಎರಡು ಅದಾವ್ರಿಗೆ ಅಂತ ಎರಡು ತರ್ಸೀವ್ರಿ. ಯಾಕಂದ್ರೆ ಮೊದಲು ಎರಡು ತೊಗೊಂಬಂದು ಎರಡು ತಕ್ಷಣ ಹೋಗೇ ಬಿಟ್ಟಿರಿ ಅವು. ಚಂದ ಅದಾವ ರೀ. ನೀಲಿ ಬಾರ್ಡ್ರ್ ಐತ್ರಿ, ನೀಲಿ ಬ್ಲೌಸ್ ಐತ್ರಿ ಅದ್ರಾಗ, ಮಸ್ತ್ ಐತ್ರಿ.
ಡೈಲಿ ವೇರ್ ಬೇಬಿ ಪಿಂಕ್ ಕಲರ್ ಅದ, ನವಿಲ್ ಐತಿ, ಫುಲ್ ಗ್ರ್ಯಾಂಡ್ ವರ್ಕ್ ಬಂದೈತಿ.
ಹ್ಞೂ ಬೇಬಿ ಪಿಂಕ್. ಹ್ಞೂ
ಆಮೇಲೆ ಚಾಕ್ಲೇಟ್ ಕಲರ್
ಮರೂನ್ ಕಲರಿಂದ ನೋಡ್ರಿ, ಇದು ಎಷ್ಟು ಚೆನ್ನಾಗೈತ್ರಿ ಇದು ಸ್ಯಾರಿ ರೀ.
ಕೇಳ್ತಿದ್ರು ಎಲ್ಲಾರು. ಇದು ನೋಡಿ, ಬ್ಲೌಸ್ ಫುಲ್ ವರ್ಕ್ ಬರ್ತೈತಿ, ಎಂಬ್ರಾಯ್ಡ್ರಿ ಸಾಡಿ, ಕಾಂಚಿಪುರಂ, ಎರಡು ಕಲರ್
ಹ್ಞೂ ಈ ಥರ ಬರುತ್ತೆ ನೋಡ್ರಿ. ಹ್ಞೂ
ಎಂಬ್ರಾಯ್ಡ್ರಿ ಸ್ಯಾರಿ ಇದು.
ಇದು ಅಂತೂ ಸೂಪರ್ ನೋಡ್ರಿ ಇದು ಸಾರಿ ರೀ, ಮಸ್ತ್ ಐತ್ರಿ ಇದು.
ಇದನ್ನು
ಹ್ಞೂ ಇದು ನೋಡ್ರಿ ನೇವಿಲ್ ಕಲರ್ ಸ್ಯಾರಿ ರೀ ಇದು.
ನವಿಲ್ ಕಲರ್ ಮಸ್ತ್ ಐತೆ ಅದು ಕಲರ್. ಆಮೇಲೆ ಇವು
ಒಂದೊಳಗೈತಲ್ಲ ಅದ್ರೊಳಗೆ?
ಆ ಇದೊಂದು ಉಳ್ದೆ, ಒಂದ ಉಳ್ದೈತಿ.
ಹ್ಞೂ, ಒಂದೊಳಗೈತಿ.
ಇವು ದಡಿ ಸೀರೆ
ಹ್ಞೂ
ಪಿಂಕ್,
ಹ್ಞೂ ಪಿಂಕ್ ಸಾರಿ ಚಾಕ್ಲೇಟ್ ಕಾಣಕೈತ್ರಿ ನಿಮಗೆ, ಅದು ಪಿಂಕ್ ಐತ್ರಿ.
ಗ್ರೀನ್ ಕಲರ್,
ಗ್ರೀನ್ ಕಲರ್ ಇದು.
ಡಿಸೈನ್ ಸೇಮ್, ಕಲರ್ ಅಲ್ಲಗ.
ಹ್ಞೂ
ಮತ್ತು ಇವು ಕಾಟನ್ ಸೀರೆ
ಕಾಟನ್ ಅಲ್ರಿ ಅವು, ಮೆತ್ತಂದ್ರೊಳಗೆ ರೀ ಅವು.
ಮೆತ್ತದ್ರೊಳಗ
ಹ್ಞೂ ಕಾಟನ್ ಸೀರೆ ಇಲ್ರಿ ಈಗ ಅವು. ಡೆಲಿವರಿ ಖಾಲಿ ಆದ್ರಿ ಅವು ಅಷ್ಟು.
ಖಾಲಿ ಆತ್ವಾ.
ಹ್ಞೂ ಖಾಲಿ ಆದವು.
ಇದು ಬೇಬಿ ಪಿಂಕ್, ಬೇಬಿ ಪಿಂಕ್ ಅಲ್ಲ, ಇದು ಅಬಾಲಿ ಕಲರ್ ಇಲ್ಲ ಐತೆ ನೋಡ ಸೇಮ್.
ಹ್ಞೂ ಹ್ಞೂ ಸೇಮ್.
ಇದೊಂದು ಪಿಂಕ್,
ಇದು ಪಿಂಕ್ ನೋಡ್ರಿ, ಮಸ್ತ್ ಐತೆ ನೋಡ್ರಿ ಇದು ಗಡ್ದು ಪಿಂಕ್.
ಆಮೇಲೆ ಇದೊಂದು ಮಡಿ ಬನಾರಸಿ, ಬ್ಲ್ಯಾಕ್ ಗ್ರೀನ್, ಫುಲ್ ಮೆತ್ತಗೈತಿ.
ಹ್ಞೂ ಮೆತ್ತನ್ ಸೀರೆ ಅವು, ಅವು ಏನು ಹೆಸರಿಡುವಂಗಿಲ್ಲ ಇಲ್ರಿ ಅದಕ್ಕೆ ಹಂಗದ.
ಇದು ಪಿಂಕ್, ಇದು ಆಕಾಶ್ ಕಲರ್, ನೀ ಬ್ಲೂ ಕಲರ್.
ಹ್ಞೂ
ಇದ್ರ ಇದ್ರ ಜೊತೆ ಪಿಂಕ್ ಒಂದೈತಿ.
ಹ್ಞೂ
ಮತ್ತೆ ಇದೊಂದು ದಡಿ ಸೀರೆ ಕಪ್ನಿದಿ.
ಹ್ಞೂ ಮೆರಳೆ ಹಣ್ಣು, ನೇರಳೆ ಹಣ್ಣು ಅಂತಾರೆ, ನೇರಳೆ ಹಣ್ಣು ಆ ಥರ ರೀ.
ಆಮೇಲೆ ಇದೊಂದು ಮಡಿ ಇಲ್ಲ.
ಇದು ರೀ ಕಾಂಚೀಪುರಂ ಸ್ಯಾರಿ ಇದು.
ಹ್ಞೂ
ಯಾದಗಿರಿಯವ್ರು ಒಂದು ತೊಗೊಂಡಾರಲ್ರಿ, ಸೂಪರ್ ಐತೆ ಅಂತಂದು ಬಿಟ್ಟಾರ ನನಗೆ. ಗೀತಾ ಅನ್ನೋರು ತೊಗೊಂಡಾರ ಅದನ್ನು.
ಇವು ಡೈಲಿ ವೇರ್ ಸಾರಿ, ದಡಿ ಸೀರೆ. ನೀನ ಏನಂತದ್ದು ಸೇಮ್
ಹ್ಞೂ
ಕಲರ್ಸ್ ಅಲಗ್
ಹ್ಞೂ ಕಲರ್ ಅಷ್ಟೇ ಬೇರೆ ಬೇರೆ ರೀ.
ಇವೆಲ್ಲ ಡೈಲಿ ವೇರ್ ಇವು.
ಹ್ಞೂ
ಹ್ಮ್
ಹ್ಞೂ ನಿನ್ನ ಒಂದು ನಾಲ್ಕು ಸೀರೆ ಹೋದ್ರಿ. ಒಬ್ಬರ ಒಂದು ಮೂರು ಸೀರೆ ತೊಗೊಂಡ್ರಿ, ಒಂದು ಒಂದು ಒಬ್ಬರ ಇಬ್ಬರು ಎರಡು ತೊಗೊಂಡ್ರಿ.
ಇದು ನೋಡಿ, ಈ ಸಣ್ಣ ಪುಟ್ಟ ಫಂಕ್ಷನ್ ಉಟ್ಕೊಳಕ್ ಮಸ್ತ್ ಅದ ಇವು.
ಹ್ಞೂ
ಇದೊಬ್ರು ಹೇಳಿದಾರ ಇದು.
ಹ್ಞೂ ಆ ಸೀರೆನಾ? ಹ್ಞೂ
ಹ್ಮ್ ಇದ್ರ ಜೊತೆ ಇನ್ನ ಯಾವ್ದು ಉಳ್ದೈತ್ ಮಮ್ಮಿ?
ಅದಾವಲ್ಲಮ್ಮ.
ಆ, ಇದು ಪಿಂಕ್ ಪರ್ಪಲ್ ಎರಡು ಅದಾವ ಅದ.
ಇದ್ರ ಜೊತೆ ಏನು ಕಲರ್ ಅದ ನೋಡಿ, ಇದೊಂದು ಐತ್ರಿ. ಹ್ಞೂ ಹ್ಞೂ ನೋಡಿ ಇದೊಂದು.
ಈ ರೀತಿ ಬ್ಲೌಸ್ ಬರ್ತೈತಿ,
ಹ್ಞೂ ಮಸ್ತ್ ಗ್ರ್ಯಾಂಡ್ ಬ್ಲೌಸ್ ರೀ ಅದು.
ಈ ರೀತಿ ಬ್ಲೌಸ್. ಆಮೇಲೆ ಫುಲ್ ಇದ ವರ್ಕ್ ಬರ್ತೈತಿ, ಇದು ಬಾರ್ಡರ್ ಈ ಟೈಪ್ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇದೊಬ್ರು ಹೇಳಿದಾರೆ ಇವಾಗ. ಆಮೇಲೆ ಇದ್ರ ಜೊತೆ ಎರಡು ಕಲರ್ ಅದ ನೋಡ್ರಿ, ಪರ್ಪಲ್ ಒಂದು ಪಿಂಕ್ ಒಂದು.
ಹ್ಞೂ ಎರಡು ಕಲರ್ ಅದಾವ ರೀ. ನಿಮ್ಗೆ ಯಾವ ಬೇಕಂತ ಹೇಳ್ತೀರಿ ಪಟ ಪಟ ಅಂತ ಅಂದ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ರೀ, ಮೆಸೇಜ್ ಮಾಡಿರಿ ಸ್ಕ್ರೀನ್ಶಾಟ್ ಹೊಡೆದು, ನಾವು ಅದ್ರ ರೇಟ್ ಹೇಳ್ತೀವಿ ರೀ. ನೋಡಿರಿ ಅದ್ರದ್ದು ಬ್ಲೌಸ್ ಕಟ್ ಮಾಡಂತ ಏನಕ್ಕೆ ಕಟ್ ಮಾಡಲ್ರಿ ನಾರಿಪ.
ಇದು ನೋಡ್ರಿ ಅದ್ಲ
ಹ್ಞೂ ನಮ್ದು ಕೆಲಸನ ಜಾಸ್ತಿ ಆಕತೈತ್ರಿ ಇವತ್ತು.
ಮೆತ್ತಗದಾವ್ರಿ. ಹ್ಮ್
ಹ್ಞೂ ಮೆತ್ತನೂ ರೀ ಅವು, ಹುಟ್ಟಿವೇ ಇಲ್ಲ ಅನ್ನಂಗೆ ಅದ ನೋಡಿರಿ, ಆ ಥರ ಅದ.
ಇಷ್ಟು ಕಲರ್ ಅದಾವ್ರಿ.
ಹ್ಞೂ ಅದಾವ ಕಲರ್ ಅದ, ಕಲರ್ ಇಲ್ಲೇ ಅದ ನೋಡಿ ನೋಡಿ.
ಹ್ಮ್
ಒಂದು ಡಿಸೈನ್ ಹಾಕ್ಸಿತ್ತು ಅದನ್ನು, ಮೊದ್ಲಿನ ಒಂದೆರಡು ಇದ್ವು.
ಅಲ್ಲೊಂದೈತಿ ನೋಡಿ ಮಮ್ಮಿ,
ಎಷ್ಟು ಕಲರ್ ಅದ ನೋಡ್ರಿ.
ಇಷ್ಟು ಕಲರ್ ಅದಾವ ನೋಡ್ರಿ.
ಅಂದ್ರೆ ನಾವೇನು ಮಾಡ್ಬಿಟ್ಟಿವಿ, ಒಬ್ರು ಒಂದು ನಾಲ್ಕು ಸೀರೆ ಬೇಕಂದ್ರೆ ತೆಗೆದಿಟ್ಬಿಟ್ಟಿದ್ವಿ ರೀ. ಅವ್ರು ಏನು ಹೊಳ್ಳಿ ನಮಗೇನು ಹೇಳಿಲ್ಲ, ಹಿಂಗೆ ಆಗ್ಬಿಡೋದು ನೋಡ್ರಿ ತೆಗೆದಿಟ್ಟೆ ಅಂತ ಹೇಳಿದ್ರು.
ಇಷ್ಟ ನೋಡ್ರಿ.
ಮತ್ತೆ ಇವತ್ತೇನು ಮಾಡ್ಲಾರಿಪ್ಪ, ಬರಬ್ರ ಆ ಕಡೆ ಅದನ್ನು ಇದನ್ನು ಪ್ಯಾಕ್ ಮಾಡಿದ್ದಿಲ್ಲ ಹರಿದ ತೆಗೆದ್ಬಿಟ್ಲು ಕಡೆಗೆ.
ಇವು ನೋಡಿ ಏನ್ ಭಾರಿ ಅದಾವ.
ಹ್ಞೂ ಬಿಚ್ಚಿ ತೋರಿಸ್ತೇನೆ ಒಂದು,
ಈ ರೀತಿ ಡಿಸೈನ್ ಬರ್ತೈತಿ, ಮಸ್ತ್ ಐತಿ.
ಅದನ್ನ ಬಿಚ್ಚ ಆಮೇಲೆ ಕಡೆ ಇದನ್ನೊಂದು ಬಿಚ್ಚಿ ತೋರ್ಸಮ್ಮ. ಕಾಂಚೀಪುರಂ ಸೀರೆ ಐತಲ್ಲ ಅದನ್ನ ಇಲ್ಲಿ ಇದೆ ಬಾರ್ಡ್ರಿಂದ, ಅದು ನಾನು ಬಿಚ್ಚಿ ತೋರ್ಸ ನೋಡ್ರಿ.
ಹ್ಮ್ ಅದ
ಮೆತ್ತಗ್ರಿ, ಅಷ್ಟು ಮೆತ್ತಗದ ನೋಡ್ರಿ ಸೀರೆ. ನೋಡ್ರಿ ಇದು ಸೀರೆಗೆ ಬರ್ತೈತ್ರಿ ಇದು, ಇದ್ರ ಒಳಗೆಲ್ಲ ಈ ಥರ ವರ್ಕ್ ಬರ್ತೈತ್ರಿ ಪೂರ್ತಿಯಾಗಿ.
ಮಸ್ತ್ ಐತಿ ಡಿಸೈನ್.
ಬ್ಲೌಸು ಇಲ್ಲಿರ್ತೈತಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ನೋಡ್ರಿ ಇದು.
ಬ್ಲೌಸ್ ಇಲ್ಲ ಐತಿ ನೋಡಿ,
ಹ್ಞೂ ಇಲ್ಲೈತೆ ನೋಡ್ರಿ ಬ್ಲೌಸ್ ರೀ.
ಎಂಬ್ರಾಯ್ಡ್ರಿನ ಹಾಕಿಸ್ಕೋಬಹುದು, ಆರಿ ವರ್ಕು ಹಾಕಿಸ್ಕೋಬಹುದು.
ಹ್ಞೂ ಹ್ಞೂ ಅದು ಇದನ್ನ ಒಂದು ಬಿಚ್ಚಮ್ಮ, ಇಲ್ಲ ಐತೆ ತಡಿ ಕೊಡ್ತೀನಿ, ಇದು ಮಡ್ಸೋದು ಇದು ರೀ. ಇಲ್ಲದವ್ರಿ ಇಂಥ ಸೀರೆ ತರಿಸ್ರಿ ಅಂತ ಹೇಳಿದ್ರಲ್ರಿ, ತರ್ಸೈತ್ರಿ ಒಂದು ಸೀರೆ ರೀ. ಇದನ್ನೊಂದು ಇದ್ರೊಳಗೆ ಒಂದು ಬಿಚ್ಚಮ್ಮ ಇನ್ನು ಯಾವ್ದಾರ ಒಂದು ಭಾರಿ ಲುಕ್ ಅದಾವ್ರಿ ಅವು ಸೀರೆ ರೀ.
ಮಡಿಚಿಟ್ಬಿಡು ನಾವು ಮತ್ತೆ.
ಹಾಂ ಮಡ್ಚಿಟ್ಬಿಡು ನೋಡ್ರಿ. ಅವು ನೀವು ನಾವು ಹಿಡ್ದಾಗ ಗೊತ್ತಾಗ್ಬೇಕ್ರಿ ಎಷ್ಟು ಮೆತ್ತಗದಾವು ಸೀರೆ ಅಂತ ಹೇಳಂದ್ರೆ ನಿಮ್ಗೆ. ಅದು ಬಿಡ ಇರ್ವಲ್ದಕ್ಕೆ ದಾರ ಹಳೆ ಒಳಗೆ ಹಾಕ್ಬಿಡು ಅಂತ ಬಿಡಮ್ಮ, ಅದನ್ನ ಯಾಕೆ ಮತ್ತೆ ಹಾಕ್ತಿದ್ವಿ, ಮತ್ತೆ ಯಾಕೆ ಹಾಕ್ತಿ ಬಿಡೋದು.
ಹ್ಮ್ ಎಷ್ಟು ಚಂದ ಕಾಣ್ತೈತಿ. ಇವಾಗ ನೆಕ್ಸ್ಟ್ ಯಾವ್ದು
ನೆಕ್ಸ್ಟ್ ಇದೊಂದು ಬಿಚ್ಚ.
ಕಾಣ್ತೈತಿ.
ಹಾಂ
ಫುಲ್ ಶೈನಿಂಗ್ ಐತಿ.
ಶೈನಿಂಗ್ ಐತಿ ಅದು ಸೀರೆ, ಮಸ್ತ್ ಐತಿ.
ತಡಿ, ಹಿಂಗ ಕಟ್ಟಿಬೇಕು.
ದಾರ ಹಾಕಿರ್ತಾರಲ್ಲ ಅದು.
ಎಷ್ಟು ಚಂದ ಮಾಡಿಸಿರ್ತಾರ ಅವರು.
ಹ್ಞೂ, ಮಡ್ಚಿರ್ತಾರೆ. ನಮ್ಮ ಮತ್ತೆ ಮಡ್ಚಕನ ಇದಾಗಂಗಿಲ್ಲ, ಪೂರ ಬಿಚ್ಚಿದ್ವಿ ಅಂತ ಹೇಳಿದ್ರು ನೋಡ್ರಿ. ಹೆಂಗೈತೆ ನೋಡ್ರಿ ಸೀರಿದ,
ಹ್ಞೂ
ಗ್ರ್ಯಾಂಡ್ ಕಾಣ್ತಾವ್ರಿಪ್ಪ ಇವು ನೋಡ್ರಿ ಹೆಂಗೈತ್ರಿ.
ಅದ ಗ್ರ್ಯಾಂಡ್ ಶರಗ್ ಬ್ಲೌಸ್ ಏನಿದೆ
ಎರಡು ಅದ ನೋಡ್ರಿ ಇದ್ರಾಗ ಈಗ ಈ ಥರದ್ವ ಎರಡು ಅದಾವ, ಇನ್ನೊಂದು ಥರದ್ದು ಎರಡು ಅದಾವ, ಒಂದು ಒಂದು ಥರ ಐತ್ರಿ ಸೀರೆ ನೋಡ್ರಿ.
ಹ್ಞೂ ನೋಡಿ
ಸರಿ ಹೆಂಗೈತೆ ನೋಡ್ರಿ ಅದು. ಇದು ಬ್ಲೌಸ್ ರೀ, ಇದು ಇದು ಬ್ಲೌಸ್ ಐತ್ರಿ ಇದು. ಅದೇ ರೀ,
ಭಾರಿ ಐತಿ ಪಿನ್ ಮಾಡಕ್ ಕೊಟ್ಟು
ಮಸ್ತ್ ಐತೆ ನೋಡಿ ಸೀರೆ. ರಟ್ಟು ಸೀರೆ ರಟ್ಟು ಕೊಡೋ ಮಟ ನೋಡ್ರಿ ಸಮಾನ ಇಲ್ಲ ಅನ್ನೋ ನಿಮ್ಮ ಅಪ್ಪಾಗ.
ಹಿಂಗೇನಿದ
ಹ್ಞೂ, ಹಂಗಲ್ಲ ಆಚೆ ಕಡೆ ಕರೆಕ್ಟೇ ಮಾಡಿಸ್ಬೇಕು ಬಿಡು, ಅಂದ್ ಬರಲಿಲ್ಲ ನಿನಗೆ ಅದು ಮಡ್ಚಾಕ ಬರಲಿಲ್ಲ ನಿಂಗೆ ಅದು.
ಹ್ಞೂ
ಹಾಂ, ಹಾಕ್ತೇನೆ ಹಂಗೆ.
ಹಿಂಗೋದಿಲ್ಲ ಇದು.
ಹ್ಞೂ, ಹಾಕು ಹಾಕು. ಹಂಗಾಯ್ತು ಹಾಕು.
ಜಲ್ದಿ ಬರ್ಲಿ.
ರಟ್ ಒಟ್ಟು ಕಳಬೇಕದ.
ರೊಟ್ಟಿ ಕಟ್ಕಸಿದ್ರೇನ್ರಿ ಅವನ್ನ?
ಎರಡು ಶಾಂಪಲ್ ಕೊಡ್ಕಂತ್ರಿ.
ಯಾರಿಗೆ ರೀ ಅದು? ಹ್ಞೂ, ಮಡ್ಚಿಲ್ರಿಪ್ಪ.
ಫುಲ್ ಇದಾದೇನ ಅಂತಿದೆ, ಫುಲ್ ಬಾರೀಕ್ ಆತಿದ.
ಹ್ಞೂ, ಇರ್ಲಿ ತಗೋ.
ಮಡಿಸಿದ್ರೆ ಇಷ್ಟ ಆಕೈತಿ ಭಾರಿ ಐತಿ, ಫುಲ್ ಶೈನಿಂಗ್ ಐತಿ ಸೀರೆ.
ಹ್ಞೂ, ಇಷ್ಟ ಆಕೈತಿ. ಇದನ್ನೊಂದು ಬಿಚ್ಚಬೇಕಾಯ್ತಮ್ಮ. ಇವನ್ ಸೀರೆ ಬಿಚ್ಚಿದ್ನೊಂದು, ಅದ್ರೊಳಗೆ ಕಲರ್ ಬೇರೆ ಅದಲ್ಲ ಅವು.
ಹಾ
ಹ್ಞೂ, ವಾವ್, ಇದು ಎಷ್ಟು ಮಸ್ತ್ ಐತಿ ನೋಡ.
ಇದು
सोनू को
अंदर सो जा बे, अंदर ही करेंगे नहीं पहला अंदर का
कहाँ गए?
ಹ್ಞೂ,
वो लास्ट को ले जाओ।
वो लास्ट का वो तो पहला का दूंगा बच्चा सब
ಎಷ್ಟು ಚೆನ್ನಾಗಿ ನೋಡ್ರಿ ಕಲರ್ ಇದು, ಸೂಪರ್ ಐತ್ರಿ ಕಲರ್.
ಭಾರಿ ಐತಿ.
वो क्या मत पढ़ने का सोचते हो ये तरह से आए तो वो बड़ा बड़ा भी इतना जरा है ये
ಹ್ಞೂ ಹ್ಞೂ, ಮಸ್ತ್ ಐತಮ್ಮ. ಹ್ಞೂ, ಬ್ಲೌಸ್ ನೋಡೋಣ ಅದ್ರದ್ದು.
पहला पहला
ಬ್ಲೌಸ್ ಎಲ್ಲ ತಡಿವ ಮತ್ತೆ ಬಿಚ್ಚಾಕ ಬರಲ್ಲ ಅದು.
वाटाला पे वहाँ
ಅದನ್ನ ತಗ ಸೆರಗ್ ತಗೊಂಡ್ ಬ್ಲೌಸ್ ಕಾಣಿಸ್ತೈತೆ. ಯಾವ ಕಡೆಲಿ ಸೆರಗ್ ತಗೊಂಡೆ ಅಂದ್ರೆ ಹಾಂ, ಅಲ್ಲೈತೆ ನಾವು ಬ್ಲೌಸ್ ಅದ.
ಇದಾ? ಹಾ ಇಲ್ಲ ಐತಿ ನೋಡಿ,
ಹ್ಞೂ
ಮಸ್ತ್ ಐತಿ.
ಹ್ಞೂ.
कल करते मैं इसी तरह नौ गाँव जाता मैं।
ನೋಡ್ರಿಪ್ಪ, ಯಾವ್ದಾದ್ರು ಸ್ಯಾರಿ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಶಾಟ್ ಹೊಡೆದು, ಇಲ್ಲಾಂದ್ರೆ ಈ ರೀತಿ ಡಾಟ್ ಮಾಡಿ ಕಳಿಸ್ರಿ ನಮಗೆ ವಾಟ್ಸಪ್ ಒಳಗೆ. ನಾವು ಕಮೆಂಟ್ ಒಳಗೆ ನಂಬರ್ ಹಾಕಿರ್ತೀವಿ ಅದಕ್ಕೆ. ಮತ್ತು ಇದ್ರೊಳಗೆ ಯಾವ್ದಾದ್ರು ಸ್ಯಾರಿ ಬೇಕಂತ ಹೇಳಿದ್ರೆ ಹೇಳ್ರಿ ನಮಗೆ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಸ್ಯಾರಿ ಎಲ್ಲ ಹೆಂಗೆ ಅನ್ಸಿದ್ವು ಅಂತ ಹೇಳಿ ಒಂದು ಕಮೆಂಟ್ ಹಾಕ್ರಿ. ಮತ್ತು ಸಿಗುರಿ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.